ಮತ್ತು ಲಿಂಗಾಯತ ಇವು ಎರಡು ಬೇರೆ ಬೇರೆ ಪದ ಅಲ್ಲ. ಯಾಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು ಅಂದ್ರೆ ಈ ಮಂತ್ರವನ್ನು ನಾವು ಜಪಿಸಿದಾಗ ಮಾತ್ರ ಒಗ್ಗಟ್ಟಿನ ಮಂತ್ರ, ಒಗ್ಗಟ್ಟು ಅನ್ನೋದು ಬರೋಕ್ಕೆ ಸಾಧ್ಯ ಇದೆ. ಆ ಒಂದು ನಿಟ್ಟಿನಲ್ಲೇ ಈ ನಾಡಿನ ಪಂಚಪೀಠಾಧೀಶ್ವರಾದಿಯಾಗಿ ನಮ್ಮ ಅನೇಕ ಹರಗುರು ಚರಮೂರ್ತಿಗಳು, ಅದು ವಿರಕ್ತರಿರ್ಬೋದು, ಗುರುವಿರಕ್ತರು ಇರ್ಬೋದು, ಎಲ್ಲರೂ ಕೂಡ ಇವತ್ತು ಒಂದಾಗಬೇಕು ಅನ್ನೋದು ವಿಚಾರಕ್ಕೆ ಇವತ್ತು ಬಹಳ ಸ್ಪಷ್ಟವಾಗಿ ಅವರು ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ನಿನ್ನೆ ಹುಬ್ಳಿಯಲ್ಲಿ ಕೂಡ ಇವತ್ತೇನು ನಮ್ಮ ಪಂಚಪೀಠಾಧೀಶ್ವರರ ನೇತೃತ್ವದಲ್ಲಿ ಒಂದು ಸಭೆ ನಡೀತು, ಅದಕ್ಕೆ ನಾನು ಭಾಗವಹಿಸಿದ್ದೆ. ನಾವೆಲ್ಲರೂ ಒಂದಾಗುವಂಥ ಕಾಲ ಬಂದಿದೆ. ನಾನು ಇಡೀ ಕರ್ನಾಟಕ ರಾಜ್ಯದ ಜನತೆಗೆ, ಅದು ವೀರಶೈವ ಇರ್ಬೋದು, ಲಿಂಗಾಯತ್ ಇರ್ಬೋದು, ಅವ್ರು ವಿನಂತಿಯನ್ನು ಮಾಡ್ಕೋತೇನೆ. ಇವು ಕೆಲವಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳದಾವು, ಕೆಲವಷ್ಟು ಜನ ಕಾವಿ ಹಾಕಿದವರು ಇದ್ರಾಗ ಅದಾರ. ಅಂದ್ರೆ ಸಮಾಜವನ್ನು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಾಗಬಾರ್ದು. ನಾವೆಲ್ಲ ಒಂದು ಆಗ್ಬೇಕು ಅನ್ನೋದು ಇವತ್ತು ನಮಗೆ ಗಟ್ಟಿಯಾದ ಮನುಷ್ಯ. ಇವತ್ತು ಕೇಂದ್ರ ಸರ್ಕಾರ ಕೂಡ ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರು ಏನು ಈ ದೇಶದಲ್ಲಿ ಜಾತಿ ಜನಗಣತಿ ಆಗಬೇಕು ಅಂತೇಳಿ ಹೋರಾಟ ಮಾಡಿದ್ರು, ಆ ಹಿನ್ನೆಲೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಕೂಡ ಜಾತಿ ಜನಗಣತಿಯನ್ನು ಮಾಡ್ತಾ ಇದೆ. ಬಹುತೇಕ ಈ ದೇಶದಲ್ಲಿ ಒಂದು ಬದಲಾವಣೆ ಬರುತ್ತೆ. ಏನು ವೀರಶೈವರಿಗೆ ಮಾನ್ಯತೆ ಇಲ್ಲ, ಲಿಂಗಾಯತರಿಗೆ ಮಾನ್ಯತೆ ಇಲ್ಲ ಅನ್ನೋದು ಒಂದು ಕೂಗಿತ್ತು. ಆ ಕೂಗನ್ನ ನಿವಾರಣೆ ಮಾಡಬೇಕಾಗತ್ತೆ. ಅದನ್ನು ಮಾಡುವಂಥ ಸಂದರ್ಭದಲ್ಲಿ ಅನೇಕ ಕುತಂತ್ರವನ್ನು ಎಬ್ಬಿಸುವಂತ ಕೆಲವಷ್ಟು ಪಟ್ಟಬದ್ಧ ಹಿತಾಸಕ್ತಿ ರಾಜಕಾರಣಿಗಳಿದ್ದಾರೆ. ಅವ್ರು ಯಾವ ಧರ್ಮದಲ್ಲಿ ಜನಿಸಿವಿ ಅನ್ನೋದು ಅರಿವಿಲ್ಲ ಅವರಿಗೆ. ಫಸ್ಟು ಅವ್ರು ಎಲ್ಲಿ ಹುಟ್ಟಿದ್ವಿ ಅನ್ನೋದನ್ನು ಅರಿವಿಲ್ಲ. ಭಾರತ ದೇಶದಾಗ ಹುಟ್ಟಿವಿ, ಯಾವ ಜನಾಂಗದಲ್ಲಿ ಹುಟ್ಟಿದ್ವಿ, ಅವ್ರಿಗೆ ಅರಿವೇ ಇಲ್ಲ. ಅವರು ವೈಯಕ್ತಿಕ ಪಕ್ಷದ ಒಂದು ಬೆಲೆ ಬೆಳೆಸ್ಕೊಳ್ತಾ ನಮ್ಮನ್ನು ಹಿಂದೂ ಅಂತ ಬರ್ಸ್ರಿ ಅಂತ ಹೇಳ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಹಿಂದೂ ಬರ್ಸಲ್ಲ. ಇದು ನನ್ನ ಸ್ಪಷ್ಟವಾದ ನಿಲುವು. ನಾನು ಒಬ್ಬ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಾಯಕ ಒಂದು ನಿಗಮದ ಅಧ್ಯಕ್ಷನಾಗಿ, ಒಬ್ಬ ಲಿಂಗಾಯತ ಧರ್ಮದಲ್ಲಿ ಜನಿಸಿದಂಥವನು, ಪವಿತ್ರವಾದ ಅನ್ನ ಬಸವಣ್ಣನವರ ನಾಡಿನಲ್ಲಿ ಹುಟ್ಟಿದಂಥವನು, ನಾನು ವೀರಶೈವ ಲಿಂಗಾಯತ ಅನ್ನೋದನ್ನೇ ಬರ್ಸ್ಬೇಕು ಧರ್ಮದ ಕಾಲಮಲ್ಲಿ. ಆಯ್ತು, ಧರ್ಮದ ಕಾಲಂದಲ್ಲಿ ನೀವು ಮಾನ್ಯತೆ ಇಲ್ಲ ಅಂತ ಹೇಳ್ತಾರೆ. ಇದನ್ನು ಜನರ ಹತ್ರ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ನಿಮಗೆ ವೀರಶೈವ ಲಿಂಗಾಯತ ಅನ್ನೋದು ಧರ್ಮದ ಕಾಲಂ ಎಲ್ಲಿದೆ? ಆಗ್ಬೇಕು ಸಮ್ಮಿ, ನಮ್ಮ ಧರ್ಮ ಕಾಲಂ ಆಗ್ಬೇಕಾಗಿದೆ ಹೊಸದಾಗಿ. ಕೇಂದ್ರ ಸರ್ಕಾರ ಮಾಡುವಂತ ಅಧಿಕಾರ ಇದೆ. ಈ ಬಾರಿ ನಾವು ಧರ್ಮದ ಕಾಲಂದಲ್ಲಿ ವೀರಶೈವ ಲಿಂಗಾಯತ ಅನ್ನೋದು ಬರ್ಸಿದ್ರೆ ಮಾತ್ರ ಇವತ್ತು ನಮ್ಗೆ ಧರ್ಮ ಕಾಲೇಜ್ ಸೃಷ್ಟಿಯಾಗೋದಕ್ಕೆ ಸಾಧ್ಯ ಇದೆ. ಯಾವಾಗ ಸೃಷ್ಟಿ ಮಾಡೋರು ಇವರು? ಇಷ್ಟು ವರ್ಷ ಅಂತೂ ಹಿಂಗ ಕರ್ಕೊಂಡ್ ಬಂದಾರ. ಒಬ್ಬ ಹಿಂದೂ ಅಂತ ಅನ್ನೋದು, ಒಬ್ಬ ಮುಸ್ಲಿಂ ಅನ್ನೋದು, ಜಾತಿ ಭೇದ ಹಚ್ಚಿ ಈ ದೇಶದಲ್ಲಿ ಜಗಳ ಮಾಡ್ಕೊಂಡು ತಮ್ಮ ವೈಯಕ್ತಿಕ ರಾಜಕೀಯ ಬೆಳವಣಿಗೆಗೆ ಉಪಯೋಗ ಮಾಡ್ಕೊತ ಹೊಟ್ಟಿದ್ದಾರೆ. ಇವತ್ತು ಹಾದಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ. ಅದ್ರಾಗ ನನಗೆ ಖೇದ ಅನ್ಸಿದ್ದೇನಂದ್ರ, ಈ ಕೆಲವಷ್ಟು ಕಾವಿದಾರಿಗಳಿದ್ದಾರೆ, ಪಟ್ಟಬದ್ಧ ಹಿತಾಸಕ್ತಿಗಳು. ಅವರು ಯಾವ ಪೀಠದ ಹೆಸರ ಮೇಲೆ ಅವರು ಆ ಪೀಠಾಧ್ಯಕ್ಷರಾಗ್ಯಾರ ಅನ್ನೋದನ್ನ ಮರ್ತು ಬಿಟ್ರೆ ಈ ಸ್ವಾಮಿಗಳು. ಹೆಸರು.
ಅನ್ನೋದನ್ನ ಮಾತ್ರ ಬರ್ಸಿ ಅಂತ.
ಬರ್ಸ್ ಎಲ್ಲಿ ಹೇಳಿದಾರೆ? ಹಿಂದೂ ಬರ್ಸಂತಾರ.
ಹಿಂದೂ ಅಂತ ಬರ್ಸಿ, ಅದರ ಪಂಚಮಸಾಲಿ ಅಥವಾ ಒಕ್ಕಲಿಗ ಆ ಥರ ಬರ್ಸಕ್ಕೆ.
ಲಿಂಗ ಒಂದ್ ಕಡೆ
ಯಾಕೆ ಯಾಕೆ ಹಿಂದೂ ಬರ್ಸ್ಬೇಕು? ಅದೊಂದು ಪ್ರತ್ಯೇಕ ಧರ್ಮ. ಸಿಖ್ ಧರ್ಮ ಇದೆ, ಕ್ರಿಶ್ಚಿಯನ್ ಧರ್ಮ ಇದೆ, ಜೈನ್ ಧರ್ಮ ಇದೆ. ಅದೇ ರೀತಿ ನಮ್ಗೆ ವೀರಶೈವ ಲಿಂಗಾಯತ ಧರ್ಮ ಆಗ್ಬೇಕು ನಮ್ಮ ಕೂಗು.
ಸರ್, ನಿನ್ನೆ ಹುಬ್ಬಳ್ಳಿ ಒಳಗೆ ನೀವು ಪ್ರಮಾಣ.
ಇಲ್ಲ, ಇಂಥ ಪಟ್ಟಬದ್ಧ ಹಿತಾಸಕ್ತಿಗಳು, ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕ ಸಮಾಜವನ್ನ ಬಲಿಪಶು ಕೊಡ್ತಾ ಇದ್ದಾರೆ. ಒಬ್ಬ ಹೇಳ್ತಾನೆ ಇವತ್ತ ಹಿಂದೂನ ಬರ್ಸ್ಬೇಕು, ಎಲ್ಲಿಕರ್ ಬಸವಜಯ ಮೃತ್ಯುಂಜಯ ಸ್ವಾಮಿ ಯಾರು, ಆ ಹರಿಹರ ಸ್ವಾಮಿ ಯಾರು ಅಂತ ಮಾತಾಡ್ತಾರೆ. ಇವ್ರು ಯಾರ ಬಗ್ಗೆ ಗೌರವ ಐತ್ರಿ? ಬಸವಣ್ಣವ್ರ ಬಗ್ಗೆ ಗೌರವ ಇಲ್ಲ. ಇವ್ರು ಮತ್ತೆ ಹೇಳ್ತಾರ ಬಸವಣ್ಣನ ಮಾತು. ಬಸವಣ್ಣನ ಹೆಸರು ತಗೋತಾರ, ಬಸವಣ್ಣನ ಎಲ್ಲಾ ಮಾಡ್ತಾರ. ಆ ಧರ್ಮ ಬೇಡ ಅಂದ್ರೆ ಹೆಂಗ್ರಪ್ಪ? ಬಸವಣ್ಣವರು ಪ್ರತ್ಯೇಕ ಧರ್ಮ ಕಟ್ಟ್ಯಾರ ಇಲ್ಲಿ ಈ ದೇಶದಾಗ. ವಿಭೂತಿ ಲಿಂಗ, ಗುರುಲಿಂಗ ಜಂಗಮವನ್ನ, ಅಷ್ಟಾವರಣ, ಷಟಸ್ಥಳ, ಇವೆಲ್ಲವನ್ನ ಅರ್ಥ ಮಾಡ್ಕೋಬೇಕಲ್ಲ.
ಕೆಲವೊಂದಿಷ್ಟು ಸ್ವಾಮೀಜಿ ಅಂತ ಹೇಳಿ ಇವತ್ತು ಬಸವ
ನೋಡ್ರಿ, ಈಗ ಎರಡು ಪದ ಒಂದೇ ಅಂತ ನಾನು ಹೇಳಿದೆ. ವೀರಶೈವ ಅನ್ನೋದು ಒಂದೇ, ಲಿಂಗಾಯತರಂದ್ರೂ ಒಂದೇ. ಅದನ್ನ ಯಾಕೆ ಬೇರೆ ಬೇರೆ ಪಡಿಸ್ತಾ ಇದಾರೆ ಅಂದ್ರ ಅವರ ವೈಯಕ್ತಿಕ ಸ್ವಾರ್ಥಕ್ಕೆ. ಸ್ವಾರ್ಥಕ್ಕ ವಿನ ಇವ್ರಿಗೆ ಇದರಿಂದ ಏನಾಗೋದೈತಿ ಲಾಭ? ಏನಾದ್ರು ಆಗುತ್ತಾ? ಆಯ್ತ್ರಿ, ಲಿಂಗಾಯತ್ ಬಸವಣ್ಣನ ಫಾಲೋವರ್ಸ್ ಬಸವಣ್ಣ ಫಾಲೋ ಮಾಡ್ಲಿ, ಈ ಆದಿ ಜಗದ್ಗುರು ರೇಣುಕಾಚಾರ್ಯನ ಫಾಲೋ ಮಾಡ್ರು ಫಾಲೋ ಮಾಡ್ರಿ, ಏನ್ ತಪ್ಪೈತಿ? ನಾವೆಲ್ಲರೂ ಒಂದಾಗಿ ನಡೆಯಲ್ಲ.
ಪ್ರತ್ಯೇಕ ಆಗೋದಾದ್ರೆ ವೀರಶೈವ ಲಿಂಗಾಯತನ ಆಗ್ಬೇಕಂತ
ಹೌದು, ವೀರಶೈವ ಲಿಂಗಾಯತನೇ ಆಗ್ಬೇಕು, ಪ್ರತ್ಯೇಕ ಆಗ್ಬೇಕು ಅನ್ನೋದು ನನ್ನ ಕೂಗು, ನನ್ನ ಸ್ಪಷ್ಟ ನಿಲುವು.
ಸರ್, ಬಿಜೆಪಿ
ಹೋದ್ರೆ ಹೋದ್ರೆ ಹೊರಗೆ ಹಾಕ್ಯಾರ ಪಾರ್ಟಿ ಅಂತ. ಇಲ್ಲೊಂದು ನಮ್ದೊಂದು ಗೊಡ್ಡೆಮ್ಮಿ ಒದರುತ್ತ, ಅದನ್ನು ಹೊರಗೆ ಹಾಕ್ಯಾರ. ಇವ್ರದ್ದೇನು ಹಿಂದೂ ಅನ್ನೋದು ಯಾಕೆ? ಏನು ಹಿಂದೂದು ಧರ್ಮದ ಗ್ರಂಥ ಐತ? ಯಾರ ಬರ್ದಾರ? ತೋರಿಸ್ರಿ ನನಗೆ ಗ್ರಂಥ ತೊಗೊಂಬಂದು. ಇವರು ಭಾರತೀಯ ಜನತಾ ಪಕ್ಷದವರು ಕುತಂತ್ರ, ಹಿಂದೂ ರಾಷ್ಟ್ರ ಹಿಂದೂ ಅಂತ ಕಟ್ಟಿಬಿಟ್ರೆ ಇಲ್ಲಿ ಏನು ಜಾತ್ಯತೀತ ರಾಷ್ಟ್ರ ಅಂತ ಐತಿ ಇಲ್ಲಿ? ಭಾರತ ದೇಶ ಅಂದ್ರೆ ಏನಂತಾರೆ ಇಡೀ ವಿಶ್ವದಲ್ಲಿ? ಜಾತ್ಯತೀತ ರಾಷ್ಟ್ರ. ಇವತ್ತು ಪವಿತ್ರವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರುವಂತ ಸಂವಿಧಾನ ಏನ್ ಹೇಳುತ್ತೆ? ಸಂವಿಧಾನಕ್ಕೆ ಇವ್ರು ಗೌರವ ಕೊಟ್ಟು ಪ್ರಮಾಣ ಮಾಡ್ತಾರಲ್ಲ, ಮತ್ತೆ ಪ್ರಮಾಣ ಮಾಡದಂತೆ ನಡಿಬೇಕಲ್ಲ. ಯಾಕೆ ಇವ್ರು ಬೇರೆ ಪಡಿಸ್ತಾರ? ನಾವು ಹಿಂದೂ, ನಾವು ಹಿಂದೂ. ಯಾಕಂದ್ರೆ ಹಿಂದೂ ಅಂತ ಹೇಳಿದ್ರೆ ಇವ್ರಿಗೆ ಇವತ್ತು ಸ್ವಲ್ಪ ಏನಾರ ಸಿಗಾಕತ್ತೈತಿ ತಿನ್ನಾಕ ಪನ್ನಾಕ. ಅದನ್ನ ಬಿಟ್ರೆ ಅಂದ್ರೆ ಇವ್ರು ಗತಿಗೆಡಿಸ್ತಾರ ಅನ್ನೋದು ಗೊತ್ತೈತೆ ಅವ್ರಿಗೆ.
ಸರ್, ಯತ್ನಾಳವರಾಗಿ ಕೊಡ್ತಾ ಇದ್ದಾರೆ.
ನೋಡ್ರಿ, ಲಿಂಗಾಯತ ಪಂಚಮಸಾಲಿ ಅಂತಲ್ಲ, ನಾನು ಅದನ್ನೂ ನೋಡಿದೀನಿ ಅವ್ರ ಮಾಧ್ಯಮದಲ್ಲಿ ಹಿಂದೂ ಬರ್ಸ್ ಅಂತ ಹೇಳಿದಾರೆ ಅವರು ಕೂಡ.
ಧರ್ಮದ ಕಲಂನಲ್ಲಿ ಹಿಂದೂ
ಧರ್ಮದ ಕಾಲಂನಲ್ಲಿ ಹಿಂದೂ ಬರ್ತಾರೆ.
ಯಾಕೆ ಧರ್ಮದ ಕಾಲಂನಲ್ಲೇ ನಮಗೆ ವೀರಶೈವ ಲಿಂಗಾಯತ ಆಗ್ಬೇಕು.
ಧರ್ಮದ ಕಲಂ
ಇದನ್ನ ಈ ಸಾರಿ ಮಾಡೇ ಮಾಡ್ತೀವಿ ನಾವು. ಇದನ್ನು ಕೇಂದ್ರ ಸರ್ಕಾರದಲ್ಲಿ ನಾವು ಮಾನ್ಯತೆ ಪಡೆದೇ ಪಡಿತೀವಿ. ಯಾವಾಗ ರೀ ನಾವು ಕೇಂದ್ರ ಸರ್ಕಾರದಲ್ಲಿ ಗುರುತಿಸ್ಕೊಳ್ಳೋದು? ಇಡೀ ಈ ಒಂದೇ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಇಲ್ಲ, ನಾವು ವೀರಶೈವ ಲಿಂಗಾಯತರು. ಮಹಾರಾಷ್ಟ್ರದಲ್ಲಿ ಇದ್ದೀವಿ, ಮಹಾರಾಷ್ಟ್ರದಲ್ಲಿ 1.5 ಕೋಟಿ ಇದ್ದೀವಿ, ಇಲ್ಲೇ ತೆಲಂಗಾಣದಲ್ಲಿ ಇದ್ದೀವಿ, ಆಂಧ್ರದಲ್ಲಿ ಇದ್ದೀವಿ, ತಮಿಳುನಾಡಲ್ಲಿ ಇದ್ದೀವಿ, ಇವತ್ತು ಗುಜರಾತ್ನಲ್ಲಿ ಇದ್ದೀವಿ, ಅನೇಕ ರಾಜ್ಯದಲ್ಲಿ ಈ ಸಮುದಾಯ ಇದೆ. ಈ ಸಮುದಾಯಕ್ಕೆ ಬಹಳಷ್ಟು ಕೂಗು ಬರ್ತಾ ಇದೆ. ಇವತ್ತು ಇದಕ್ಕೆ ಪ್ರತ್ಯೇಕ ಧರ್ಮ ಆಗ್ಬೇಕು ಅಂತೇಳಿ. ಆ ಪ್ರತ್ಯೇಕ ಧರ್ಮ ಆಗೋದವರೆಗೂ ನಾವು ಬಿಡೋದಿಲ್ಲ ಈ ಬಾರಿ.
ಈ ಗೊಂದಲ
ಹೇಳ್ತಾ ಇದ್ದೀನಿ, ನಾವೆಲ್ಲರೂ ಒಂದಾಗಬೇಕು ಅಂದ್ರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಇವತ್ತು ನಾವು ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಕು. ಆ ವೀರಶೈವ ಲಿಂಗಾಯತನ ಬರ್ಸ್ರಿ ಅಂತೇಳಿ ನಾನು ಎಲ್ಲರಲ್ಲಿ ಜನರಲ್ಲಿ ಮನವಿ ಮಾಡ್ತೀನಿ.
ಸರ್, ಪಂಚಮಸಾಲಿ.